ಆ ವ್ಯಕ್ತಿಯ ಹೆಸರು ಹೇಳಲಿಕ್ಕೆ ಅವರು ಭಯಪಟ್ಟರು. ಯಾಕೆಂದರೆ ಐನೂರು ಜನ ಕೂತಿದ್ರು, ಅವರ ಹೆಸರು ಹೇಳಲಿಕ್ಕೆ ಭಯಪಟ್ಟರು, ಯಾಕೆ ಸಂಬಂಧಪಟ್ಟ ವ್ಯಕ್ತಿ ಇದು.
ಇವ್ರಿಗೆ ಸಾಕಷ್ಟು ತುಂಬ ತೊಂದರೆಗಳು, ನಾನಾ ಕಷ್ಟಗಳು, ಆಮೇಲೆ ಏನೇ ಪ್ರಯತ್ನ ಮಾಡಿದ್ರೂ ಸಕ್ಸಸ್ ಅಂತ ಆಗ್ತಾ ಇಲ್ಲ. ಅಂದರೆ ಇವ್ರಿಗೆ ಯಾರೇ ಎಲ್ಪ್ ಮಾಡೋಕ್ಕೆ ಬಂದ್ರೂ ಅವ್ರಿಗೆ ನಾನಾ ರೀತಿ ಕಷ್ಟ ನಷ್ಟಗಳು. ಆಮೇಲೆ ಇವ್ರಿಗೆ ತುಂಬ ವರ್ಷಗಳಿಂದ ಇವ್ರ ಮನೆ ದೇವ್ರು ಗೊತ್ತಿರಲ್ಲ. ಇವರು ಮನೆ ದೇವರು ಎಲ್ಲಿ ಏನು ಅಂತೇಳಿ ನಮ್ಮ ಬರೋಕ್ಕಿಂತ ಮುಂಚೆಗೇ ಸುಮಾರು ಇವು ಪ್ರಶ್ನೆಗಳು ಹಾಕಿದ್ದಾರೆ ಇವರು ಬೇರೆ ಕಡೆ.
ಬೇರೆ ಕಡೆ.
ಅಷ್ಟಮಂಗಲ ಪ್ರಶ್ನೆಗಳು, ದೇವ್ರನ್ನ ಕೇಳೋದು, ದೇವ್ರನ್ನ ತರಿಸಿ ಎಲ್ಲ ನಾನಾ ಥರ ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ಆ ತಾಯಿದು ಇವ್ರಿಗೆ ಅಂದರೆ ಇವ್ರಿಗೆ ಕರುಣೆನೇ ಇರಿಲ್ಲ, ಅಂದರೆ ಆ ತಾಯಿದು ಆಶೀರ್ವಾದ ಇರಿಲ್ಲ. ಇವ್ರಿಗೆ ಏನೇ ಮಾಡಿದ್ರೂ ಇವ್ರ ಮನೆಗೆ ಆ ತಾಯಿದು ಸಪೋರ್ಟಿಂಗ್ ಇಲ್ಲ. ಇವರು ಸುಮಾರು ವರ್ಷಗಳಿಂದನೇ ಇವ್ರಿಗೆ ಫುಲ್ಲು ಆ ಯಮ್ಮಂದು ಏನು ಇಲ್ಲದೇ ಇರೋ ಶಕ್ತಿ ಏನು ಇಲ್ದಿರೇನೆ ಇವ್ರಿಗೆ ನಾನಾ ಕಾಡಾಟಗಳು ತೊಂದರೆಗಳಾಗಿ ಆಮೇಲೆ ಇವರು ತಿಳ್ಕೊಂಡಾಗ ಒಂದು ಸಮಸ್ಯೆ ದೇವಿದು ಹೆಂಗೆ ದಿಗ್ಬಂಧನ ಮಾಡಿದ್ದಾರೆ ಅಂತಂತಂದರೆ ಒಂಥರ ನಮಗೆ ಈ ಕಾಲ ಜನ್ರೇಷನ್ನಲ್ಲಿ ಈ ಥರ ಮಾಡೋದು ತುಂಬ ಕಷ್ಟ.
ಬೀದಿಯಲ್ಲಿ.
ಯಾಕೆ ಅಂತಂದರೆ ಈಗ ನಾವು ದೇವಿ ಅಕಸ್ಮಾತ್ ದಿಗ್ಬಂಧನ ಮಾಡೋಕೆ ಹಂದಿ ರಕ್ತನ ಇಲ್ಲ ಮಶಾಣ ಬೂದಿನ ಇಲ್ಲ ಕೆಲವು ಐಟಮ್ಗಳು ಯೂಸ್ ಮಾಡಿ ಆ ತಾ ಅಂದರೆ ದಿಗ್ಬಂಧನ ಮಾಡ್ತಾರೆ. ಕೆಲವು ಇವೆಲ್ಲ ಇದರಲ್ಲಿ ಹೇಳಂಗಿಲ್ಲ ಅವು. ಅಂದರೆ ಈ ಇವ್ರಿಗೆ ಅಂದರೆ ಇವ್ರ ಮನೆ ದೇವರಿಗೆ ದಿಗ್ಬಂಧನ ಯಾವ ರೀತಿ ಮಾಡಿದ್ದಾರೆ ಅಂತಂದರೆ ಒಂದು ಬಸ್ರಿ ಹೆಂಗಸು ಮಗುನೇನೋ ಎತ್ಕೊಂಡಾಗ ಆ ರಕ್ತನ ಬಲಿ ಹಾಕಿ ಅಂತಿದೆ ಆ ಥರ ದಿಗ್ಬಂಧನ ಮಾಡಿರೋದು ಇವ್ರು ಹೇಳಿರೋದು ಅದು. ಅಂದರೆ ಈಗ ಇಲ್ಲಿ ಬರೋಂಥ ಪ್ರತಿಯೊಬ್ಬರದ್ದು ಇಲ್ಲಿ ಕ್ರಿಟಿಕಲ್ ವಿಚಾರವಾಗಿ ಬರೋದಿಲ್ಲಿ. ಆ ಕ್ರಿಟಿಕಲ್ನ ನಾವು ಯಾವ ರೀತಿ ಮಾಡಬೇಕು ಏನು ಅಂತೆಲ್ಲ ನೋಡಿ ಅದರಂತೆಯೇ ಈಗ ಇಲ್ಲೆಲ್ಲ ಮಾಡಬೇಕು. ಇದು ಸಾಮಾನ್ಯವಾಗಿ ಇದು ಆಲ್ಮೋಸ್ಟು ನಾವು ಕೇಳಿದ್ವಿ ಏನಂತಂದರೆ ನರಬಲಿ ಕೊಡ್ತಾರೆ ದೇವರಿಗೆ ಅಂತೆಲ್ಲ ನಮಗೆ ಹಿಂದಿನವ್ರು ನಮ್ಮ ತಾತನವರೆಲ್ಲ ಹೇಳೋರು. ಈಗ ನಾವು ಆಲ್ಮೋಸ್ಟ್ ಈಗೆಲ್ಲ ನಾವು ನೀವು ಸರ್ಚ್ ಮಾಡಿ ನೋಡ್ತಾ ಇದ್ದಾಗ ನೋಡ್ರಿ, ಇದು ನರಬಲಿನೂ ಕೊಟ್ಟಿದ್ದಾರೆ, ಆಮೇಲೆ ಗರ್ಭಿಣಿ ಹೆಂಗಸ್ನೂ ಕೊಟ್ಟಿದ್ದಾರೆ, ಅರ್ಧ ಆಮೇಲೆ ಇಬ್ಬರನ್ನೂ ಬಲಿ ಕೊಟ್ಟಿದ್ದಾರೆ ಅಂತಂದಾಗ ಇದು ಯಾವ ರೀತಿ ಮಾಡ್ತಾರೆ ಅನ್ನೋದಕ್ಕೆ ಒಂದೊಂದು ಒಂದೊಂದು ಥರ ಒಂದೊಂದು ಕೇಸ್ಗಳಿವು ನಮ್ಮ ಕಡೆ ಬರ್ತಾನೇ ಇರ್ತವೆ. ಆದರೂ ಆ ತಾಯಿ ಆಶೀರ್ವಾದ ಅನುಗ್ರಹದಿಂದ ನಮ್ಮ ಶಕ್ತಿ ಮೀರಿ ಇದೆಲ್ಲ ಇದು ಕಟ್ಟುವಡೆ ಅಂಥ ವಿಚಾರಗಳು ಇವ್ರಿಗೆ ಇದು ಅಂದರೆ ರಿಮೂವ್ ಮಾಡೋಂಥ ವಿಚಾರಗಳು ಇವ್ರಿಗೆ ದೇವರು ಮತ್ತೆ ಕನೆಕ್ಟೆಡ್ ಕೊಟ್ಟು ಮತ್ತೆ ಅಲ್ಲಿ ಅಂಥೂ ಆ ರೀತಿ ಮಾಡಿ ಆ ದೇವಸ್ಥಾನಕ್ಕೆ ಆ ರೀತಿ ಮಾಡಿ ಆ ಥರ ದಿಗ್ಬಂಧನ ಮಾಡಿ ಆ ಯಮ್ಮನ್ನ ಅಲ್ಲೇ ಬಂಧಿಸಿದ್ದಾರೆ ಅಂತಂದಾಗ ಈಗ ನಾವು ಹೋಗಿ ಅಲ್ಲೆಲ್ಲ ಬಿಚ್ಚು ಕ್ಲಿಯರ್ ಮಾಡಬೇಕು ಅಂತಂದರೆ ನಾವು ಯಾವ ರೀತಿ ಮಾಡಬೇಕು ಏನು ಇವೆಲ್ಲ ಪ್ಲ್ಯಾನಿಂಗ್ ಇರಬೇಕು. ಆಲ್ಮೋಸ್ಟ್ ಮಾಡಿಕೊಡ್ತೀನಿ ಅಂತಲೂ ಹೇಳಿದ್ದೀನಿ. ತಾಯಿ ಆಶೀರ್ವಾದನೂ ಅನುಗ್ರಹ ಆಗೈತೆ, ಮಾಡ್ತೀವಿ. ಈಗ ಇವ್ರಿಗೆ ನೆನ್ನೆಲ್ಲ ಈಗ ಬಂದಿದ್ದರು ನಮ್ಮ ಕಡೆ. ಈಗ ಬಂದು ಇವ್ರಿಗೆಲ್ಲ ಈಗ ಪೂಜೆ ಪುನಸ್ಕಾರಗಳೆಲ್ಲ ಇದು ಮಾಡಿದ್ವಿ ಸ್ವಲ್ಪ ಎಲ್ಲ. ಯಾಕಂದ್ರೆ ನಮ್ಮ ಪೊಸಿಷನ್ ಒಂದು ಇಂಥ ಈ ಥರ ದಿಗ್ಬಂಧನಗಳು, ಈ ಥರ ತೊಂದರೆಗಳು, ಈ ಥರ ಅವ್ರು ಇದು ಮಾಡಿದಾಗ ನಾವು ಒಂದೇ ಸರಿ ಮಾಡ್ತೀವಿ ಅಂತಲೂ ಹೇಳೋಕ್ಕಾಗಲ್ಲ. ಟೈಮ್ ಬೇಕು ನಮಗೀಗ. ಹಂತ ಹಂತವಾಗಿ ಹಂತ ಹಂತವಾಗಿ ಟೈಮ್ ತಗೊಂಡೇ ಇವೆಲ್ಲ ಮಾಡಬೇಕಾಗಿರೋದು. ಇದು ನಾವು ಕೇಳಿದ್ರೇ ಒಂಥರ ಮೈ ಜುಮ್ ಅಂತೈತೆ. ಅಂದರೆ ಹುಡುಗಾಟದ ವಿಚಾರ ಅಲ್ಲ ಇವೆಲ್ಲನೂ. ಯಾಕಂದರೆ ಕೆಲವು ಹಂದಿ ಬಲಿ ಕೊಟ್ಟಿರೋದು ನೋಡಿದ್ದೀವಿ. ಆಮೇಲೆ ಇನ್ನೊಂದು ದೇವಸ್ಥಾನದಲ್ಲಿ ನಾವು ನೋಡಿದಾಗ ನಾಯಿನೂ ಬಲಿ ಕೊಟ್ಟಿತ್ತು ಅಂತಲೂ ಒಂದು ಎಪಿಸೋಡ್ ಮಾಡಿದ್ದೀವಿ. ಆ ಹುತ್ತದಲ್ಲಿದ್ದಾಗ ಈ ಕಡೆ ಯಾವುದೋ ನಮ್ಮ ಬೆಂಗಳೂರು ಆ ಕಡೆ ಏನೋ ಒಂದು ಎಪಿಸೋಡ್ ಮಾಡಿದ್ವಿ ನಾವು. ಏನಂತಂದರೆ ಹುತ್ತಕ್ಕೆ ಹೋಗಿ ಅಲ್ಲಿ ದೇವಿ ಅಂಥೋ ಪರಮಾತ್ಮನಿಗಿರೋಂಥ ಶಕ್ತಿಯುತವಾದ ನಾಗಮ್ಮನಿಗೇನೆ ನಾಯಿ ಬಲಿ ಕೊಟ್ಟು ಹುತ್ತದೊಳಗಡೆ ಹಾಕಿ ಇದು ಮಾಡಿ ಅಂತೇನೋ ಅದು ಆ ಥರನೂ ಕೇಸ್ ನೋಡಿದ್ವಿ. ಆಮೇಲೆ ಇನ್ನೊಂದು ಹನ್ನೊಂದು ಹನ್ನೆರಡು ಮೇಕೆ ಒಂದು ನರಬಲಿ ಥರನೂ ನೋಡಿದ್ವಿ. ಇದು ಒಂಥರ ಗರ್ಭಿಣಿ ಹೆಂಗಸನ್ನ ಕೊಟ್ಟಿರೋದು. ಇದು ಗರ್ಭಿಣಿ ಹೆಂಗಸನ್ನ ಕೊಂದು ಮಗುವೇನೋ ತೆಗೆದು ಆ ದೇವಿಗೇನೋ ರಕ್ತ ಇದು ಮಾಡಿ ಪೂರ್ತಿ ದಿಗ್ಬಂಧನ ಮಾಡಿದ್ದಾರೆ. ಆಮೇಲೆ ಇಬ್ಬರು ಲೇ ಬಲಿನೂ ಕೊಟ್ಟಿದ್ದಾರೆ ಲೇಡೀಸ್ನಂತಲೂ ಹೇಳ್ತಾ ಇದ್ದಾರೆ.
ಹ್ಞೂ ಮಾಹಿತಿ
ಅಂದರೆ ಇವೆಲ್ಲ ಪ್ಲ್ಯಾನಿಂಗ್ ಮಾಡಿ ಆ ದೇವಿನ ಶಕ್ತಿನ ಕುಗ್ಗಿಸೋದಕ್ಕೆ ಮತ್ತು ಅವ್ರಿಗೇನು ಈ ಥರ ಇದು ಮಾಡಬಾರ್ದು ಅಂತಲೂ ಇವರು ತೊಂದರೆ ಮಾಡಿದ್ದಾರೆ. ಆದರೆ ಈ ರೀತಿ ಎಲ್ಲ ಮಾಡಬಾರ್ದು. ಒಂದು ದೈವ ಶಕ್ತಿ ಅಂತ ಏನು ಹೇಳ್ತೀವಲ್ಲ, ಪ್ರತಿಯೊಂದು ನರಮಾನವನಿಗೂ ಈ ಭೂಲೋಕದಲ್ಲಿ ಭೂಮಿ ಮೇಲೆ ಯಾವುದೇ ಒಂದು ಜೀವರಾಶಿಗಳಿಗೂ ಒಬ್ಬ ಶಕ್ತಿ, ದೈವ ಶಕ್ತಿ ಬೇಕೇ ಬೇಕು. ಅಂಥ ಶಕ್ತಿನ ಕಟ್ ಮಾಡಿದ್ರೆ ಮುಂದೆ ಅವರು ಅದ್ರ ಫಲಾನುಫಲ ಅನುಭವಿಸ್ತಾರೆ. ಈಗ ನಮಗೆ ಇಲ್ಲಿ ಬಂದಿದ್ದಾರೆ ತಾಯಿ ದೇವಿನ ನಂಬ್ಕೊಂಡು. ಈಗ ನಮ್ಮ ಕೈಯಾಗ ಏನಾಗ್ತದೋ ಶಕ್ತಿ ಮೀರಿ ಇವಾಗ ನಾವು ಇವ್ರಿಗೆಲ್ಲ ರಿಲೀಫ್ ಮಾಡ್ತೀವಿ. ಆಮೇಲೆ ಇದೆಲ್ಲ ರಿಲೀಫ್ ಮಾಡಿ ಕಟ್ಟು ಈ ಥರ ಹೊಡೆದು ದೃಷ್ಟಿ ಎಲ್ಲ ತೆಗೆದು ಈಗ ಮುಂದೆ ಏನಾಗ್ತಾಯಿದೆ, ಇವ್ರಿಗೆ ಯಾವ ರೀತಿ ಐತೆ, ಈಗ ಎಲ್ಲ ಕಡೆಯೂ ಇವರು ಆಲ್ಮೋಸ್ಟ್ ಹೋಗಿದ್ದಾರೆ ಈಗ. ಯಾಕಂದರೆ ಅಷ್ಟಮಂಗಲ ಪ್ರಶ್ನೆ ಮಾಡೋದಕ್ಕೇ ಸುಮಾರು ಲಕ್ಷಾಂತರ ರೂಪಾಯಿ, ಅದು ಎಂಟು ದಿನ ಹದಿನೈದು ದಿನ ಅಂತ ಅಷ್ಟಮಂಗಲ ಪ್ರಶ್ನೆ ಇಟ್ಕೊಂಡಿರೋದು. ಹದಿನೈದು ದಿನ ಅಷ್ಟಮಂಗಲ ಪ್ರಶ್ನೆ ಇಕ್ಕಿದಾಗ ಇದೇನು ಸಾಮಾನ್ಯದ ವಿಚಾರಗಳೆಲ್ಲ ಈಚೆ ಕಡೆ ಬಂದಿರಲ್ಲ. ಯಾಕಂದರೆ ಒಂದು ಸರಿ ಅಷ್ಟಮಂಗಲ ಹಾಕಿದ್ರೆ ಏಳು ತಲೆಮಾರುಗಳದ್ದು ಈಚೆಗೆ ಬರ್ತೈತೆ, ಏನೇನಾಗೈತೆ ಏನು ಇಲ್ಲ ಅಂತೇಳಿ. ಆ ರೀತಿ ಎಲ್ಲ ಹಾಕ್ಸಿ ಆ ರೀತಿಯೂ ಎಲ್ಲ ಥರ ಪೂಜೆಗಳು ಮಾಡಿದ್ರೂ ಇವ್ರಿಗೆ ಅಂದರೆ ಅವ್ರಿಗೆ ಸ್ಯಾಟಿಸ್ಫೈ ಆಗಿಲ್ಲ, ಸಮಾಧಾನ ಆಗಿಲ್ಲ, ದೇವಿನ ಆಶೀರ್ವಾದನೂ ಆಗಿಲ್ಲ. ದಿಗ್ಬಂದ್ ಹ್ಞೂ
ಅದರಡಿಯಲ್ಲಿ ಪ್ರತ್ಯಂಗಿರ ಹೋಮ ಆಗಿದೆ, ಮಹಾವಿಷ್ಣು ಯಾಗ ಆಗಿದೆ, ಮಾಡದ್ದು ಯಾವುದಿಲ್ಲ, ಎಲ್ಲವೂ ಮಾಡಿ ಆಗಿದೆ.
ಎಲ್ಲ ಕ್ಲಿಯರ್ ಮಾಡಿದ್ದೀವಿ ಈಗ. ಇರೋದ್ರಲ್ಲೆಲ್ಲ ನೀಟ್ ಆಗೈತೆ. ಸರ್ ಒಂದೇ ಸರಿನೇ ಎಲ್ಲ ಒಂದೇ ಸರಿನೇ ಕ್ಲಿಯರ್ ಮಾಡಿದ್ದೀವಿ ಅಂತಲೂ ಹೇಳಂಗಿಲ್ಲ ಈಗ. ಯಾಕಂದರೆ ಇದು ಸುಮಾರು ವರ್ಷಗಳಿಂದ ಇರೋಂಥದ್ದು. ಈಗ ಈಗ ನಮಗೆ ಗೊತ್ತಿದ್ದಂಗೆ ನಮ್ಮ ಯೋಗಕ್ಕೆ ತಕ್ಕಂಗೆ ನಮ್ಗೆ ಆ ಗುರುಗಳು ಆ ದೇವಿ ಏನು ಹೇಳಿದಾಳೆ ಅದರಂತೆ ನಾನು ಮಾಡಿದ್ದೀನಿ. ಅದರಂತೆಯೇ ಈಗ ಇವ್ರಿಗಿರೋದ್ರಲ್ಲೆಲ್ಲ ಆರಾಮಾಗಿ ಆಗೈತೆ. ಇನ್ನು ಉಳಿದಿದ್ದು ಮನೆ ಕಡೆ ಒಂದು ಸರಿ ಹೋಗಬೇಕು. ಮನೆ ಕಡೆ ಹೋಗಿ ಮನೆ ಪ್ರೊಸೆಸರ್ ಏನಾಗೈತೆ ಎಲ್ಲ ನೋಡಿ.
ನಮ್ಗೆ ಎಷ್ಟೇ ತೊಂದರೆಗಳು ಏನೇ ಆದ್ರೂ ಹರಿಯೋ ನೀರಲ್ಲಿ, ಅದು ನದಿಯಲ್ಲಿ, ವಿಶೇಷವಾಗಿ ನದಿಯಲ್ಲಿ ಕಟ್ಟೊಡೆದಾಗ, ಅಂದರೆ ರಿಮೂವ್ ಮಾಡಿದಾಗ ನಮ್ಗೆ ಆಟೋಮೆಟಿಕ್ಕಾಗಿ ಇದ್ರ ಶಕ್ತಿ, ಇದ್ರ ಎನರ್ಜಿ, ಪ್ರಕೃತಿ ನಿಯಮ ಅಂತ ಹೇಳ್ತೀವಲ್ಲ, ಅದರಲ್ಲಿ ಇವ್ರಿಗೆ ಎಂಥ ದೋಷ ಇದ್ರೂ ಕಿತ್ಕೊಂಡು ಹೋಗ್ತೈತೆ ಅನ್ನೋದು ಒಂದು ಪ್ರತೀತಿ ಇರೋದ್ರಿಂದ ನಾವೇ ಮಾಡಿದ್ದಲ್ಲ, ನಮ್ಮ ಹಿರಿಯರಿಂದನೂ ಇದೇ ಮಾಡ್ಕೊಂಬರ್ತಾ ಇರೋದು. ಅದರಂತೆ ನಮ್ದು ಏನೇನಾಯಿತೋ ನಾವು ಅದರಂತೆಯೇ ನೋಡ್ರಿ ಇಲ್ಲಿ ಬಂದು ಇವರಿಗೆಲ್ಲ ಸಮಸ್ಯೆ ಅಂದರೆ ತೊಂದರೆಗಳು ರಿಮೂವ್ ಮಾಡಿ ಈಗ ಇಷ್ಟೊತ್ತು ಮಾಡಿದ್ವಿ, ರಿಮೂವ್ ಮಾಡಿದ್ವಿ, ಕ್ಲಿಯರ್ ಮಾಡಿದ್ವಿ. ಆ ಗಂಗಮ್ಮನ ಆಶೀರ್ವಾದ ಅನುಗ್ರಹ ನಮಗೆ, ನಾವು ಏನು ಕಲ್ತಿದ್ದೀವಿ ನಮ್ಮ ಯೋಗ ತಕ್ಕಂಗೆ ನಾವು ಇಲ್ಲಿ ಬಂದು ನಮಗೆ ಗೊತ್ತಿರೋದು ನಾವು ಇಲ್ಲಿ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಸೊ ಏನಂತೇಳಿ ಈಗ ಬಂದು ಇಲ್ಲಿ ಫ್ರೀ ಆಗಿದ್ದೇವೆ ಎಲ್ಲ. ಈ ಸ್ಥಳಕ್ಕೆ ಬಂದು ಇವರು ಏನು ಹೇಳಿದ್ದಾರೆ ಅದನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ. ಮೀ ಫ್ರೀ ಆಗಿದೆ.